Hi hello welcome to plants and petals. ನಾನಿವತ್ತು ಮಂಗಳೂರಿನಲ್ಲಿರುವ ಕೆಲವೊಂದು ಹಳ್ಳಿಗಳಲ್ಲಿ ಮಾಡುವಂಥ ಈ ಚಿಗುರೆಲೆಗಳ ಪಲಾದ್ಯ ಅಥವಾ ಕರಿ ಅಂತ ನಾವು ಏನು ಹೇಳ್ತೇವೆ, ಇದರ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಅಂದರೆ ಮಳೆಗಾಲದ ಟೈಮಲ್ಲಿ ಹಳ್ಳಿಗಳಲ್ಲಿರುವ ನಮಗೆ ಪೇಟೆಗೆ ಹೋಗಿ ಏನಾದರೂ ತರಲಿಕ್ಕೆ ಆ ಥರ ಎಲ್ಲ ತುಂಬ ಕಷ್ಟ ಆಗುವಾಗ ನಮ್ಮ ಹಳ್ಳಿಗಳಲ್ಲಿ ಇರುವಂಥ ಸೊಪ್ಪು ಅಥವಾ ಕೆಲವೊಂದು ಥಿಂಗ್ಸನ್ನು ಉಪಯೋಗಿಸಿ ಉಪಯೋಗಿಸಿಕೊಂಡು ನಾವು ಈ ಥರ ಪಲಾದ್ಯಗಳು ಅಥವಾ ಕರಿಗಳನ್ನೇನು ಮಾಡ್ತೇವೆ. ಸೊ ನಿಮಗೆ ಈ ಎಲೆಗಳೆಲ್ಲ ಪರಿಚಯ ಇದ್ದರೆ ಮಾತ್ರ ಮಾಡ್ಕೊಳ್ ಮಾಡಿಕೊಳ್ಳುವಂಥದ್ದು, ಏಕೆಂದರೆ ಪರಿಚಯ ಇಲ್ಲದಿದ್ದರೆ ಮಾಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಹಾಗೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ಕೂಡ ಹೇಳ್ತೇನೆ. ಹೇಗೆ ನಾವು ಪ್ರತಿದಿನ ಸೊಪ್ಪನ್ನು ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದ ಪ್ರೋಟೀನ್ ಹಾಗೂ ವಿಟಮಿನ್ಸ್ಗಳು ಸಿಕ್ಕುತ್ತೆ, ಹಾಗೆ ಈ ಚಿಗುರೆಲೆಯ ಫಲಾದ್ಯ ಅಥವಾ ಕರಿ ಕೂಡ ಒಂದು. ಈ ಕರಿಯಲ್ಲಿ ನಾವು ಕೇವಲ ಚಿಗುರೆಲೆಗಳನ್ನು ಬಳಸಿರೋದ್ರಿಂದ ಹಾಗೂ ಈ ಚಿಗುರೆಲೆಗಳಲ್ಲಿ ಸಾಕಷ್ಟು ಪ್ರಮಾಣದ ವಿಟಮಿನ್ಸ್ ಅಥವಾ ಪ್ರೋಟೀನ್ಸ್ಗಳಿರೋದ್ರಿಂದ ದೇಹಕ್ಕೆ ಉತ್ತಮ ಹಾಗೂ ರುಚಿಕರ ಕೂಡ ಹೌದು, ಹಾಗೆ ದೇಹವನ್ನು ತುಂಬ ತಂಪಾಗಿಡುವಂಥ ಒಂದು ರೆಸಿಪಿ ಇದು. ಸೊ ನಾನು ತಂದಂಥ ಚಿಗುರೆಲೆಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಕೇವಲ ಒಂದೇ ಒಂದು ಕುದಿ ಬರುವ ತನಕ ಈ ಚಿಗುರೆಲೆಗಳನ್ನು ಬೇಯಿಸ್ತಾ ಇದ್ದೇನೆ. ಸೊ ನಾನು ಈ ರೆಸಿಪಿ ಮಾಡಲು ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸು, ಹಾಗೆ ನಾಲ್ಕರಿಂದ ಐದು ಊರ ಮೆಣಸು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಒಂದು ಟೀ ಸ್ಪೂನು ಸಾಸಿವೆ ಹಾಗೂ ಸ್ವಲ್ಪನೇ ಸ್ವಲ್ಪ ಕರಿಮೆಣಸು, ಹಾಗೆ ಆರರಿಂದ ಏಳು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಸಳು, ಹಾಗೆ ಅರ್ಧ ನೀರುಳ್ಳಿ ಜೊತೆಗೆ ಸ್ವಲ್ಪನೇ ಹುಣಸೆ ಹಣ್ಣನ್ನು ತೆಗೆದುಕೊಂಡು ಈ ಥರ ಪ್ಯಾನಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಮೊದಲಿಗೆ ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಇದು ಸ್ವಲ್ಪ ಹುರಿದುಕೊಂಡ ಮೇಲೆ ಊರ ಮೆಣಸು, ಇದು ಖಾರಕ್ಕೋಸ್ಕರ ಹಾಕುವಂಥದ್ದು, ಅದನ್ನು ಹಾಕಿ ಆನಂತರ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ಹುರಿದುಕೊಂಡಾದಮೇಲೆ ಈ ನೀರುಳ್ಳಿ ನಾವು ಅರ್ಧ ತೆಗೆದುಕೊಂಡದ್ದೇನುಂಟು ಅದು ಹಾಗೂ ಬೆಳ್ಳುಳ್ಳಿ ಇವೆರಡನ್ನೂ ಒಂದು ನೀರುಳ್ಳಿ ಗೋಲ್ಡನ್ ಫ್ರೈ ಆಗುವ ತನಕ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಸೊ ಫ್ರೈ ಮಾಡಿಕೊಂಡಾದಮೇಲೆ ನಾನು ಒಂದು ಮೂರು ಹಿಡಿಯಷ್ಟು ತೆಂಗಿನ ತುರಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನವನ್ನು ಸೇರಿಸಿಕೊಂಡು ಹಾಗೆ ನಾವು ಬೇಯಿಸಿಕೊಂಡು ಇಟ್ಟಂಥ ಚಿಗುರೆಲೆಗಳು ಇವುಗಳು ತಣ್ಣಗಾಗಬೇಕು. ತಣ್ಣಗಾದ ನಂತರ ಎಲ್ಲವನ್ನು ಒಟ್ಟಿಗೆ ಹಾಕಿ ಗ್ರೈಂಡರಲ್ಲಿ ರುಬ್ಕೊಳ್ತಾ ಇದ್ದೇನೆ.
ರುಬ್ಬಿಕೊಂಡಾದ ನಂತರ ಒಂದು ಪ್ಯಾನಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಸೇರಿಸಿಕೊಂಡು ನೀವು ರುಬ್ಬಿಕೊಂಡ ಮಸಾಲೆ ಏನುಂಟು ಈ ಥರ ಚೆನ್ನಾಗಿ ಹುರಿದುಕೊಳ್ಬೇಕು. ಜೊತೆಗೆ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ನಿಮ್ಮ ಇಷ್ಟದ ಅನುಸ ರುಚಿಯ ಅನುಸಾರವಾಗಿ ನೀವು ಉಪ್ಪನ್ನು ಸೇರಿಸುವಂಥದ್ದು. ಹಾಗೆ ಒಂದು ಸಣ್ಣ ತುಂಡು ಬೆಲ್ಲ, ಇದು ಟೇಸ್ಟಿಗೋಸ್ಕರ ಈ ಥರ ಸೇರಿಸಿಕೊಂಡು ಚೆನ್ನಾಗಿ ಹುರಿದುಕೊಂಡು ಆನಂತರ ನೀರನ್ನು ಸೇರಿಸಿ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ಚೆನ್ನಾಗಿ ಬೇಯಿಸಿಕೊಳ್ಳುವಂಥದ್ದು. ಸೊ ಬೇಯಿಸಿಕೊಂಡು ಆದ ನಂತರ ಒಂದು ಬೇರೆ ಪ್ಯಾನಲ್ಲಿ ತುಪ್ಪವನ್ನು ಹಾಕ್ಕೊಂಡು ಈ ಥರ ನೀರುಳ್ಳಿ ಹಾಕ್ಕೊಂಡು ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ಸೊ ರುಚಿಕರ ಹಾಗೂ ಆರೋಗ್ಯಕರವಾದ ಚಿಗುರೆಲೆಯ ಫಲಾದ್ಯ ರೆಡಿಯಾಗಿದೆ. ಇದು ಊಟಕ್ಕೂ ಸಹಿ, ಹಾಗೆ ಏನಾದರೂ ದೋಸೆ ಇಡ್ಲಿ ಮಾಡಿದರೂ ಅದರ ಜೊತೆಗೂ ತುಂಬ ಒಳ್ಳೆಯದಾಗುತ್ತೆ. Thank you for watching.